ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಅಣ್ಣಿಗೇರಿ ಬಂದಿದ್ದೆ. ಅಣ್ಣಿಗೇರಿಯಲ್ಲಿ ಈ ಕ್ಲೀನಿಂಗ್ ಮಾಡ್ತಾರೆ, ಕಾಳು ಕಡಿ ಕ್ಲೀನಿಂಗ್ ಮಾಡ್ತಾರೆ. ಈ ಕಾಳು ಕಡಿ ಯಾವ ಥರ ಕ್ಲೀನಿಂಗ್ ಮಾಡ್ತಾರೆ ಅಂದ್ರೆ, ಈಗ ಜೋಳ ಆಯಿತು, ಕಡಲೆ ಆಯಿತು, ನಮ್ಮ ಕಡೆ ಜೋಳ, ಕಡಲೆ ಮತ್ತು ಹೆಸರು ಈ ಥರ ಕ್ಲೀನಿಂಗ್ ಮಾಡ್ತಾರೆ. ಅದಕ್ಕೊಂದು machine ಬಂದೈತಿ, ಬಸವ ಇಂಡಸ್ಟ್ರಿ ಥ್ರೂ ಒಂದು machine ಬಂದೈತಿ. ಆ machine ಯಾವ ಥರ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ರೈತರು ಇದಾರೆ, ತೊಗೊಂಡಾರ, ಅವ್ರನ್ನ ಕೇಳೋಣ ಬನ್ನಿ ವೀಕ್ಷಕರೇ. ನೋಡಿ, ಈ ಥರ ಬೀಳ್ತದೆ machine ಇದು, ತುಂಬ ಚೆನ್ನಾಗಿದೆ. ನೋಡಿ, ಕಾಳೆಲ್ಲ ಒಂದು ಕಡೆ ಚೆನ್ನಾಗಿ ಬೀಳ್ತೈತಿ, ಚೆನ್ನಾಗಿರೋ ಕಾಳು ಒಂದು ಕಡೆ ಬೀಳ್ತೈತಿ, ಬ್ಯಾಳಿ ಇರೋದು ಒಂದು ಕಡೆ ಬೀಳ್ತೈತಿ. ಈ ಥರ ರಾಶಿ ಇದೆ ಇದು. ನೋಡಿ ಕೂಡಲೇ ತುಂಬ ಇಷ್ಟ ಆಯಿತು, ಇದು ವಿಡಿಯೋ ಮಾಡ್ಬೇಕನ್ನಿಸ್ತು. ಎಲ್ಲ ರೈತರಿಗೂ ಕೂಡ ಗೊತ್ತಾಗುತ್ತೆ. ನೋಡಿ, ಈ ಥರ ರಾಶಿ ಇದೆ ಅದು ಎಲ್ಲ. ನೋಡಿ, ಈ ಥರ ಚೆನ್ನಾಗಿ ಬೀಳ್ತೈತಿ, ತುಂಬ ಇಷ್ಟ ಆಯಿತು. ಇದು ನಮ್ಮ ವಿಡಿಯೋ ಮಾಡಿಕೊಂಡು ತುಂಬ ಆಸೆ ಆಯ್ತು ನನಗೆ, ಎಲ್ಲ ರೈತರು ತೋರಿಸ್ಬೇಕನ್ನೋದು. ಅಣ್ಣಿಗೇರಿಲಿ ಅಕಸ್ಮಾತ್ ಸಿಕ್ತು. ಇದನ್ನೆಲ್ಲ ನಮ್ಮ ರೈತ ಬಾಂಧವರು ತೋರಿಸ್ಬೇಕಂತಂದು ವಿಡಿಯೋ ಮಾಡ್ತಾಯಿದ್ದೀನಿ ರೈತ ಬಾಂಧವರೇ. ನೋಡಿ, ಈ ಥರ ಚೆನ್ನಾಗಿ
ನೀರು ಭಾಳ ಆತು. ಬಿಡು, ಮತ್ತೆ ಏನು ಮಾಡೋದು?
ಇದು ಹಾಕಿದ್ದಿದು ಚೆನ್ನಾಗಿ ಬಿದ್ದಿದೆ ಎಲ್ಲ. ಇದು ರಾಶಿ ಎಲ್ಲ ತುಂಬ ಚೆನ್ನಾಗಿ ನೀಟಿದೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ.
ಪ್ಯಾನಿಗೆ ಇಲ್ಲಿ 3 HP motor ಕುಂಸ್ಕೊಂಡಿದ್ರ, 3 HP motor ಕುಂಸ್ಕೊಂಡ್ರಪ್ಪ ಅಂದ್ರೆ.
ಈ 3 HP motor ಕುಂದ್ರಸೊಂದು ಇದು ಟ್ರ್ಯಾಕ್ಟರ್ ಬೇಕಾಗಿಲ್ಲ.
ಹ್ಞೂ
ಈ ಟ್ರ್ಯಾಕ್ಟ್ರಿಗೂ ಫಿಕ್ಸ್ ಆಗೈತೆ ಈಗ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಎಷ್ಟು ಬಿತ್ರಿ ಸರ್ ಇದಕ್ಕೆ?
ಅದಕ್ಕೆ ಸಬ್ಸಿಡಿ ಬಿಟ್ಟು 75 ರೀ.
ಸಬ್ಸಿಡಿ ಬಿಟ್ಟು 75?
ಸಬ್ಸಿಡಿ ಹಿಡಿದ್ರೆ ಅದು 1.37.
1.37. ಹ್ಞೂ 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 ಚಲೋ ಐತೆ ಸರ್ ಇದು?
ಹ್ಞೂ ಹ್ಞೂ
ಚಲೋ ಐಕೆ. ಏನೇನು ಉಪಯೋಗ ಐತ್ರಿ ಸರ್ ಇದಕ್ಕೆ?
ಹೆಸರು, ಕಡ್ಲಿ,
ಹಾಂ
ಇದು ಗೊಂಜಾಳ, ಆಮೇಲೆ ಇದು ಎಲ್ಲ ಹಾಕ್ಬೋದು.
ಹಾಂ ಎಲ್ಲ ಹಾಕ್ಬೋದು. ಹ್ಞೂ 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 ಪರವಾಗಿಲ್ಲ ಬಿಡ್ರಿ. ಇದಕ್ಕೆ ಹೆಸರು ಏನ್ರಿ ಇದು? ಯಾವ ಕಂಪ್ನಿ ಇದೆ? ಬಸವ ಇಂಡಸ್ಟ್ರಿ.
ಹಾಂ, ಬಸವ ಇಂಡಸ್ಟ್ರಿ.
ಹ್ಞೂ ಪರವಾಗಿಲ್ಲ ರೀ. ಇದು ಈ ಹೆಂಗೆ ನೀವು ಅದು ಇದನ್ನ ತೊಗೊಂಡು ಬಾಡಿಗೆ ಬಿಡ್ತೀರೇನು ಸರ್ ಹೆಂಗೆ?
ನಾವು ಬಾಡಿಗೆ ಮನೇದು ಮುಗಿಸ್ಕೊಂಡು ಬಾಡಿಗೆನ ಹೊಡಿತೀವಿ.
ಹೌದ್ರಿ.
ಹ್ಞೂ
ಈಗ ಮನಿದ ನೀವು ಮನಿ ಉಪಯೋಗ ತೊಗೊಂದಿರಿ,
ಮನೆ ಉಪಯೋಗ ಮಾಡಿ ಬಾಡಿಗೆನ ಹೊಡಿತೀನಿ ರೀ ಭಾಳ.
ಬಾಡಿಗೆನ ಭಾಳ ಹೊಡಿತೀರಿ.
ಬಾಡಿಗೆ
ಹೆಂಗೆ ರೀ ಇದು ಬಾಡಿಗೆ ಹೆಂಗೆ ತೊಗೊಂತೀರಿ?
ಕ್ವಿಂಟಲ್ಗೆ 80 ರೂಪಾಯಿ ತೊಗೊಳೋದು. 70 80.
ಕ್ವಿಂಟೋಲ್ಗೆ 70-80 ರೂಪಾಯಿ.
ಚೀಲ.
ಒಂದು ಚೀಲ ಲೆಕ್ಕ.
ಚೀಲ.
ಹ್ಞೂ ಪರವಾಗಿಲ್ಲ ಬಿಡ್ರಿ ಸರ್.
ಒಂದು ತಾಸಿಗೆ ಎಷ್ಟು ಚೀಲ ಹಾಕ್ಬೋದು?
ತಾಸಿಗೆ ಒಂದು 10 15 ಕ್ವಿಂಟಲ್ ಮಟ್ಟ ಹಾಕ್ಬೋದು.
ಈಗ ಒಂದು ತಾಸಿಗೆ ಒಂದು ಟ್ಯಾಕ್ಟ್ರಿ ಡೀಸೆಲ್ ಎಷ್ಟು?
ಡೀಸೆಲ್ ಒಂದು ದಿನಕ್ಕೆ 1000 ರೂಪಾಯಿ ಹೋಗತ್ತೆ ನೋಡಿರಿ ಸರ್. 1000 ರೂಪಾಯಿ.
ಒಂದು 15 ಚೀಲ.
ಹ್ಞೂ ಅಲ್ಲ, 15 ಚೀಲ ಅಲ್ಲ, ಒಂದು
ಹ್ಞೂ
30-40 ಕ್ವಿಂಟಲ್.
ಕ್ಲೀನ್ ಮಾಡ್ಬೋದು. ಪರವಾಗಿಲ್ಲ ರೀ ಸರ್. ಆರಾಮ್ ದಿನಕ್ಕೆ ಒಂದು 2000 ರೂಪಾಯಿ ದುಡಿಮೆ ಆಗ್ಬೋದು ರೀ.
ಹಾಂ, ಎರಡರಿಂದ ಚಲೋ ದುಡಿಮೆ ಇತ್ತಂದ್ರೆ 3000 ಮಟ.
3000 ಮಟ ದುಡಿತೀರಿ ಇದ್ರಾಗ. ಇದು ತೊಂದ್ಮೇಲೆ ಹೆಂಗ್ ಅನ್ಸೈತಿ ಸರ್, ಈ ಮಷಿನ್ ತೊಂದ್ಮೇಲೆ ನಿಮ್ಗೆ?
ನಾವು ಈಗ ಸೀಸನ್ ಆಗ್ತಿ, ಇದು ಜೋರ್ ಇಲ್ರಿ.
ಹ್ಮ್ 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 ಇನ್ಮೇಲೆ ಚಲೋ ಆಗ್ತವ.
ಇನ್ನು ಮೇಲೆ ಚಾಲು ಆಗ್ತಾವ. ಒಂದೊಂದು ಈಗ 1000 ಉಳಿತೈತಿ, 500 ಉಳಿತೈತಿ.
ಹ್ಮ್ ಹ್ಮ್
ಹಂಗೆ ಹೊಡ್ಯಾಕ ಹೋಗ್ತೀವಿ. ಒಂದಷ್ಟು ಎಷ್ಟು ಬರ್ತಾವ ಅಷ್ಟು ಹೊಡ್ಕೊತ ಹೋಗುದು.
ಬಟ್ ನಿಮ್ಮ ಮನೆ ಕೆಲಸನ ಆಗತ್ತ, ಜೊತೆಲಿ ನಿಮ್ಮ ಏನಂತಾರಲ್ಲ, ನಿಮ್ಮ ವ್ಯವಸಾಯ ಮಾಡ್ಕೊಂಡು ಉಳಿದಿದ್ದ ಟೈಮ್ ಬಾಡಿಗೆ ಕೊಡಿದ್ರಿ. ದಿನಕ್ಕೆ ಒಂದು ಚಲೋ ಐತಪ್ಪ ಅಂದ್ರೆ ದಿನಕ್ಕೆ 1000, 2000ವರೆಗೆ ದುಡಿಬೋದು. ಪರವಾಗಿಲ್ಲ ರೀ ಸರ್, ಚೆನ್ನಾಗಿದೆ ರೀ.
ಬರ್ರಿ, ಹೊನ್ನಾಳಿ ರೀ.
ಹಿರೇಹೊನ್ನಳ್ಳಿ.
ಕಲಘಟಗಿ ತಾಲೂಕು.
ಕಲಘಟಗಿ ತಾಲೂಕು ಅಲ್ಲೇ ಸಿಗ್ತೈತೇನ್ರಿ ಇದು?
ಹ್ಞೂ, ಅಲ್ಲೇ ಸರ್.
ಮತ್ತೆ ಎಲ್ಲಿ ಸಿಗಲ್ಲ ಇದು?
ಹಾಂ, ಬೇರೆ ಕಡೆ ಅದಾವ ರೀ, ಬೇರೆ ಬೇರೆ ಮತ್ತೆ ಬೇರೆ ಬೇರೆ ಕಂಪ್ನಿ.
ಇಲ್ಲಿ ಗದಗ ಸಿಗಲ್ಲ? ಗದಗ, ಹುಬ್ಳಿ?
ಇಲ್ಲ ಇಲ್ಲ, ಬೇರೆ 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 ಕಂಪ್ನಿ ಅದಾವು, ಆದ್ರೆ ಅಷ್ಟು ಸರಿ ಇಲ್ಲ ಅವು.
ಹ್ಮ್ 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 ಹಾಂ ಹಾಂ ಅಲ್ಲೇ ಚಲೋ ಸಿಗ್ತಾವ.
ಇದಕ್ಕೆ ಸ್ಪೆಷಲಿ ಗೋಧಿಗೆ ಜೋಳಕ್ಕೆ ಪಾಲಿಸ್ ಆಗಂಗೆ ಮಾಡ್ಯಾನ್ರಿ.
ಹ್ಞೂ ಹ್ಞೂ ರೀ.
ಅದೊಂದು ಚಕ್ಕಿ ಕೊಟ್ಟ,
ಹ್ಞೂ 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 ಚಕ್ಕಿ ಇಲ್ಲ, ಅಲ್ಲೇ ಚಲೋ ಸಿಗ್ತಾವ.
ಅವಕ್ಕೆ ಚಕ್ಕಿ ಇಲ್ಲ ಬೇರೆ.
75,000 ರೂಪಾಯಿ ರೀ, ಪರವಾಗಿಲ್ಲ ರೀ.
ಸಬ್ಸಿಡಿ ಹಿಡಿದ್ರೆ 1.37 ರೀ.
ಹಾಂ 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 ಹ್ಞೂ
ನಾವು ಸಬ್ಸಿಡಿ ಮಾಡಿಸ್ಕೊಡ್ಬೇಕು. 75,000 ರೀ.
ಈಗ ಪ್ಲೇಟ್ ಏನಂದ್ರಿ ಅದು?
ಈ ಸಾನಿಗೆ ರೀ ಇವು.
ಸಾನಿಗೇನ್ರಿ ಇವು?
ಸರ್,
ಇದು ಕಡ್ಲಿ ಸಾನಿಗೆ, ಇದು ಜಿನಗನ್ ಕಡ್ಲಿ, ಇದು ದಪ್ಪನ ಕಡ್ಲಿ, ಇದು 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 ಬೇಳೆ ಬೇರೆ ಬೇರೆ ಮಾಡೋದು ಇದು ಸಾನಿಗೆ.
ಹ್ಞೂ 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 ಹ್ಞೂ
ಇದು ಇದಕ್ಕೆ ಹೆಸರಿಂದ ಜೋಳಕ್ಕೆ ಅದಕ್ಕೆ ಬರ್ತೈತ್ರಿ ಇದು.
ಹ್ಞೂ ಅದಕ್ಕೆ ಬರ್ತೈತಿ.
ಇದು
ಅಂದ್ರೆ ತಕೊಂಬಿಡೋದನ್ರಿ ಅದು?
ತೆಗೆದು ಮತ್ತೆ ಬ್ಯಾಗ್ ಹಾಕೋದು.
ಓ, ಹಿಂಗನ್ರಿ ಸರ್.
ಇವನ್ ತಕೊಳದ ಇಲ್ಲಿ ಹಾಕೊಳೋದು. ಹಾಂ,
ಹಾಂ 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 ಪರವಾಗಿಲ್ಲ ಬಿಡ್ರಿ ಸರ್.
ಅದ್ರ ಜಿನ್ಗಳ ಮಣ್ಣು ಗಿಣ್ಣು ಇತ್ತಪ್ಪ ಅಂದ್ರೆ ಅದು ಇದ್ರ ಸಾನಿಗೆ ಬೀಳುತ್ತನ್ರಿ, ಇಲ್ಲ ಸಪ್ರೇಟ್
ಇದು ತಾಗ್ಬಿಡ್ತು.
ಹ್ಞೂ ಏ ಮಣ್ಣು ಗಿಣ್ಣು ಏನು ಬರಲ್ರಿ, ಎಲ್ಲ
ಲಾಸ್ಟ್ನ್ಯಾಗ ಬೀಳುತ್ತೆ.
ಮಣ್ಣು ಏನು ಭಾಳ ಕಡ್ಲಿ ಹತ್ತಿ ಇದ್ದಿದ್ದು ಹಂಡಿ ಬಂಡಿ ಬರ್ತಾವ್ರಿ.
ಸ್ವಚ್ಛ ಆಗುತ್ತಾ? ಹ್ಞೂ ಹ್ಞೂ ಹ್ಞೂ
ಮಣ್ಣೆಲ್ಲ ಸಣ್ಣ ಸಣ್ಣ ಮಣ್ಣೆಲ್ಲ ಹೋಗ್ಬಿಡ್ತಾವ, ಎಲ್ಲ ಸ್ವಚ್ಛ ರಾಶಿ.
ಹೋಗ್ಬಿಡ್ತೈತಿ, ಎಲ್ಲ ಸ್ವಚ್ಛ ರಾಶಿ. ಸರ್, ಇನ್ನೊಂದು ಏನಂತಂದ್ರೆ ಈಗ ಎಳ್ಳು ಅದನ್ನ ಕ್ಲೀನ್ ಮಾಡ್ಕೊಳಕ್ ಆಗತ್ತೇನ್ರಿ? ಎಳ್ಳು ಗಿಳ್ಳು ಎಳ್ಳನ್ನು ಕ್ಲೀನ್ ಮಾಡ್ಕೋ, ಎಳ್ಳು ಗುರೆಳ್ಳು ಅದನ್ನು ಕ್ಲೀನ್ ಮಾಡ್ಕೋಬೋದು.
ಅದಕ್ಕೊಂದು ಸಾನಿಗೆ ಬೇರೆ ಬರ್ತದೆ. ಸಜ್ಜಿ ಇವೆಲ್ಲ ಎಲ್ಲ ಬರೋದು.
ಹಾಂ ಹಾಂ ಎಲ್ಲ ಬರ್ತೈತಿ. ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ರಿ, ಹೃತ್ಪೂರ್ವಕ ಧನ್ಯವಾದ ರೀ.
ನಮಸ್ಕಾರ.
ಹಾಂ, ನಮಸ್ತೆ. ಎಲ್ಲ ರೈತ ಬಂದರೆ ಈ ಬಸವ ಇಂಡಸ್ಟ್ರಿ ಥ್ರೂ ಒಂದು ಮಷಿನ್ ಬಂದಿತ್ತಲ್ಲ, ಆ ಮಷಿನ್ ಬಗ್ಗೆ ನಮ್ಮ ರೈತ ಇಸ್ಮಾಯಿಲ್ ಅವರು ಹೇಳಿದ್ರು. ಯಾವ ಥರ ವರ್ಕ್ ಆಗುತ್ತಾ, ಸಬ್ಸಿಡಿಗೆ ಎಷ್ಟು ಬೀಳುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟರು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.